ಒಬ್ಬ ಕೇಂದ್ರ ಮಂತ್ರಿಗಳ ಮೇಲೆ ಏನು ಆರೋಪ ಮಾಡ್ತಾರೆ ನಮ್ಮ ನಾಯಕರು ಎಚ್ ಡಿ ಕುಮಾರಸ್ವಾಮಿ ಅವ್ರ ಮೇಲೆ, ಸ್ವಲ್ಪ ಒಂದು ಸಿವಿಲ್ ಸರ್ವೆಂಟ್ ಆಗಿ, ಒಂದು I P S officer ಆಗಿ ಏನು ಹೆಂಗೆ ಮಾತಾಡ್ಬೇಕು ಅಂತ ಅವರು ಯೋಚನೆ ಮಾಡ್ಬೇಕಾಗಿತ್ತು. ಯಾಕಂದ್ರೆ because he's being a civil servant, ಅವ್ರು ಏನಿದೆ ಅವರ ಹಿತಿಮಿತಿಯಲ್ಲಿ ಮಾತಾಡ್ಬೇಕಾಗುತ್ತೆ. ಒಬ್ಬ ಪೊಲಿಟಿಷಿಯನ್ ಮೇಲೆ, ಒಬ್ಬ ಕೇಂದ್ರ ಮಂತ್ರಿಗಳ ಮೇಲೆ ಮಾತಾಡೋದು ಅದು ಕರೆಕ್ಟ್ ಅಲ್ಲ ಅಂತ ನಮ್ಮ ಅಭಿಪ್ರಾಯ. ಮತ್ತೆ ಏನು ಯು ಪಿ ಎಸ್ ಸಿ ಅಲ್ಲಿ ಯೂನಿಯನ್ ಪಬ್ಲಿಕ್ ಸರ್ವಿಸ್ ಕಮಿಷನ್ ಇದೆ, ಏನು ಫ್ರೇಮ್ ವರ್ಕ್ ರೂಲ್ಸ್ ಅಂತ ಏನು ಇದೆಯೋ ಅದರಲ್ಲೂ ಮೋಸ್ಟ್ಲಿ ಇದು ಅವಕಾಶ ಇಲ್ಲ. ಸೊ ಅದ್ರ ಬಗ್ಗೆನೂ ನಮ್ಮ ನಾಯಕರು ಏನು ನಿಟ್ ನಿಟ್ಟಿನಲ್ಲಿ ಏನು ನಿರ್ಧಾರ ತಗೊಂತಾರೆ ಅಂತ ಇದೆ. ಮೋಸ್ಟ್ಲಿ ಇವಾಗ ಇವಾಗ ಆಗ್ಲೇ ಯೂನಿಯನ್ ಹೋಮ್ ಮಿನಿಸ್ಟರ್ ಒಂದು ಪತ್ರನೂ ಬರೆದಿದ್ದಾರೆ ಅಂತ ನಮ್ಮ ಇದು. ಬಟ್ ಏನು ಅವ್ರು ಮಾತಾಡಿದಾರೋ ಅದು ಕರೆಕ್ಟ್ ಅಲ್ಲ ಅಂತ ನಮ್ಮ ಅಭಿಪ್ರಾಯ.
ಸರ್, ಜೆ ಡಿ ಎಸ್ ಮುಖಂಡರೆಲ್ಲ ಅಮಾನತು ಮಾಡಬೇಕು ಎ ಡಿ ಜಿ ಪಿನ ಅಂತಿದ್ದಾರೆ. ನೀವು
ಸರ್ವಿಸ್ ರೂಲ್ಸ್ ಏನು ಮಾಡುತ್ತೋ ಅದು ಮಾಡೇ ಮಾಡ್ತಾರೆ. ಸರ್ವಿಸ್ ರೂಲ್ಸ್ ಏನು ಮಾಡಬೇಕು ಅಂತ ಅದಲ್ಲದೆ ಒಂದು ಪತ್ರ ಬರೆದಿದ್ದಾರೆ ನಮ್ಮ ನಾಯಕರು ಕುಮಾರಸ್ವಾಮಿ ಅವರು. ಸೊ ಅದ್ರ ಪ್ರಕಾರ ಏನು ಆಗುತ್ತೋ ಅದು ಮುಂದೆ ಬರೋ ದಿನದಲ್ಲಿ ನೋಡೋಣ.
ಜೆಡಿಎಸ್ಗೆ ಸಪೋರ್ಟ್ ಅಂದ್ರೆ ನಗರಸಭೆ ಚುನಾವಣೆಯಲ್ಲಿ ಜೆಡಿಎಸ್ಗೆ ಸಪೋರ್ಟ್ ಮಾಡಿದ್ದಕ್ಕೆ ಅವ್ರನ್ನ ಇದ್ ಮಾಡ್ತಿದಾರ ಅಂತ, ಅದೇ ಕಿತ್ತಾಟ.
ಯಾರು ಮಾಡಿದ್ರು? ಮುನ್ಸಿಪಲ್ ಮುನ್ಸಿಪಲ್ ಎಲೆಕ್ಷನ್ಸ್ ಅಲ್ಲಿ ನಾವೇನು ಇದು ಮಾಡಿಲ್ವಲ್ಲ.
ಲೋಕಸಭೆ ಸರ್, ಲೋಕಸಭೆ ಲೋಕಸಭೆ ಲೋಕಸಭೆನಲ್ಲಿ.
ಲೋಕಸಭೆಯಲ್ಲಿ ಹದಿನೇಳು ಹದಿನೇಳುವರೆ ಲಕ್ಷ ಜನ ವೋಟರ್ಸ್ ಇದ್ದಾರೆ. ಯಾರು ಏನು ವೋಟ್ ಹಾಕಿದಾರೆ ಅಂತ ಗೊತ್ತಿಲ್ಲ. ಇದು ಕಾಂಗ್ರೆಸ್ ಅವ್ರು ಏನಂದ್ರೆ, ನಾನು ಎಲ್ಲಾ ಎಲೆಕ್ಷನ್ ನೋಡ್ತೀನಿ, ಈ ಊರಲ್ಲಿ ನಮ್ಗೆ ವೋಟ್ ಬಂದಿಲ್ಲ, ನೀವು ವೋಟ್ ಹಾಕಿಲ್ಲ ನಮ್ಗೆ, ನಿಮ್ ಕೆಲಸ ಮಾಡಲ್ಲ. ಎಲ್ಲಾದ್ರೂ ಒಂದು ಊರಲ್ಲಿ ವೋಟಿಂಗ್ ನಡೆದ್ರೆ ಆ ಜೆ ಡಿ ಎಸ್ಗೂ ವೋಟ್ ಹಾಕ್ತಾರೆ, ಬಿಜೆಪಿಗೂ ವೋಟ್, ಕಾಂಗ್ರೆಸ್ಗೂ ವೋಟ್ ಹಾಕ್ತಾರೆ. ಎಲೆಕ್ಷನ್ ಸೋತೋದ್ಮೇಲೆ ಈ ನಾಯಕನ ಕರೆಕ್ಟ್ ಆಗಿ ಕೆಲಸ ಮಾಡಿಲ್ಲ, ಆ ನಾಯಕನ ಕರೆಕ್ಟ್ ಆಗಿ ಮಾಡಿಲ್ಲ, ಅದು ಮಾಡ ಅದು ಹೇಳೋದು ಕರೆಕ್ಟಾ? ಒಗ್ಗಟ್ಟಾಗಿ ಎಲೆಕ್ಷನ್ ಮಾಡ್ಬೇಕಾಗಿತ್ತು. ಒಗ್ಗಟ್ಟಾಗಿ ಜೆ ಡಿ ಎಸ್ ಪಕ್ಷ ಮತ್ತು ಬಿಜೆಪಿ ಪಕ್ಷ ಎನ್ ಡಿ ಅಭ್ಯರ್ಥಿಯಾಗಿ ಏನ್ ನಾನು ನಿಂತ್ಕೊಂಡಿದ್ನೋ ಒಗ್ಗಟ್ಟಾಗಿ ನಾವು ಮಾಡಿದ್ವಿ, ನಾವು ಗೆಲುವು ಸಾಧಿಸಿದ್ವಿ. ಅದು ಬಿಟ್ಟು ನಾವು ಬೇರೆಯವ್ರ ವಿಚಾರ ಅದು ಏನ್ ಮಾಡಿದ್ರು ಏನು ಅಂತ ಗೊತ್ತಿಲ್ಲ, ಯಾರು ನಮ್ಗೆ ಸಹಾಯ ಮಾಡಿದ್ರು ಏನು ಅಂತ ಅದು ಕರೆಕ್ಟ್ ಅಲ್ಲ. ಅವರು ಜೆ ಡಿ ಎಸ್ ಮಾಡಿದಿರಂತೆ ಸೋತೋದ ಮೇಲೆ ಎಲ್ಲೋ ಒಂದು ಕಡೆ ಅವರು ಅವ್ರ ಪಕ್ಷದಲ್ಲಿರೋರ್ನೇ ಅವ್ರನ್ನ ದೋಷಿಸ್ತಾ ಇದ್ದಾರೆ. ಅದು ಅವ್ರು ಬಿಟ್ಟಿರೋದು, ಅದು ನಮಗೂ ಅದಕ್ಕೂ ಸಂಬಂಧ ಇಲ್ಲ.